ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ದೇಶವನ್ನು ಮಾತೆಗೆ ಹೋಲಿಸುವ ಹಾಗೂ ಸ್ತ್ರೀಯರನ್ನು ಅತ್ಯಂತ ಗೌರವ ಕೊಡುವ ನಾಡಿನಲ್ಲಿ ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿಯವರು ಸಚಿವೆಯಂತಹ ಜವಾಬ್ದಾರಿ ಸ್ಥಾನದಲ್ಲಿರುವ ಮಹಿಳೆಯರಿಗೆ ಅಗೌರವವಾಗಿ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ಸಿಟಿ ರವಿಯವರಿಗೆ ತಾಯಿ, ಹೆಂಡತಿ, ತಂಗಿ, ಅಕ್ಕ, ಮಗಳು ಇದ್ದಿದ್ದರೆ ಈ ತರಹ ಮಾತನಾಡುತ್ತಿರಲಿಲ್ಲ. ಈ ರೀತಿಯ ಹೇಳಿಕೆ ನೀಡುವುದರಿಂದ ವಿಧಾನ ಪರಿಷತ್ ಸ್ಥಾನಕ್ಕೆ ಶೋಭೆ ಗೌರವ ತರುವುದಿಲ್ಲ. ಇನ್ನು ಮುಂದಾದರೂ ಅವರು ತಿಳಿದು ಮಾತನಾಡುವುದನ್ನು ಕಲಿಯಬೇಕೆಂದರು.
ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊನ್ನೆ ಬೆಳಗಾವದಲ್ಲಿ ಅಧಿವೇಶನ ನಡೆದಾಗ ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಒಂದು ಅವಾಚ್ಯ ಶಬ್ದದಿಂದ ಅವ್ರನ್ನ ನಿಂದನೆ ಮಾಡಿದರು. ಆದ್ರೆ ಆ ನಿಂದನೆ ಆ, ನಮ್ಮ ಎಲ್ಲ ಹೆಣ್ಮಕ್ಳು ಒಂದು ಇದಕ್ಕನೇ ಒಂದು ಅವಮಾನ ಮಾಡಿದಂಗೆ ಆಗಿದೆ. ಯಾಕಂದ್ರೆ ಆ ಸದನ ಅಂದ್ರೆ ಒಂದು ದೇವಾಲಯ ಅಂತ ನಾವು ಅನ್ಕೊಂಡಿದೀವಿ. ಇವತ್ತು ಯಾರೇ ರಾಜಕೀಯ ಇರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಂತ ಸದನದಲ್ಲಿ ಅಂತ ಮಾತು ಉಪಯೋಗ ಮಾಡುವಂಥದ್ದು ಸಭ್ಯತೆ ಅಲ್ಲ. ಸಭ್ಯತೆ ಅಲ್ಲ ಅಂದ್ರೆ ಅಂತ ಅವ ಅವಾಚ್ಯ ಶಬ್ದ ಮಾತಾಡುವಂಥದ್ದು ಅವ್ರ ಅವಶ್ಯಕತೆ ಇರಲಿಲ್ಲ. ಮಾತಿನ ಚಕಮಟಿಯಲ್ಲಿ ನಡೀತಾ ಇರ್ತದೆ. ಅವ್ರು ಇವ್ರನ್ನ ಬೈಬೋದು, ಇವ್ರು ಅವ್ರನ್ನ ಬೈಬೋದು. ಆದ್ರೆ ಇಂಥ ಒಂದು ಹೆಣ್ಮಕ್ಳಿಗೆ ಮಾತಾಡೋದು ಸಭ್ಯತೆ ಅಲ್ಲ. ಸಿ ಟಿ ರವಿ ರವಿ ಅವರಿಗೆ ಸದಸ್ಯರು ಅವರು ಒಂದು ಅವರ ಸ್ಥಾನಕ್ಕೆನೆ ಇದು ಅವಮಾನ. ಯಾಕಂದ್ರೆ ತಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ, ಅಕ್ಕ ತಂಗಿಯರಿಲ್ವಾ, ತನ್ ತಾಯಿ ಇಲ್ವಾ, ತಂಗಿ ಇಲ್ವಾ, ಮಗಳಿಲ್ವಾ, ಅವರು ಇವರೆಲ್ಲ ಇದ್ದು ಈ ತರ ಮಾತಾಡ್ಯಾರಂದ್ರೆ ಇದು ಒಂದು ಹೆಣ್ಮಕ್ಳಿಗೆ ಬಿಜೆಪಿ ಅವರು ತೋರಿಸ್ತಾ ಇರೋದು ಇದೊಂದು ಅಗೌರವ ಅಂತ ಹೇಳ್ತೀವಿ ನಾವು. ಗೌರವ ಅಲ್ಲ ಇದು, ಹೆಣ್ಮಕ್ಳಿಗೆ ಕೊಡಂತ ಗೌರವ ಬಿಜೆಪಿ ಅವ್ರು ಮಾಡ್ತಾ ಇರೋದು. ಇದೊಂದು ಕೆಟ್ಟ ಒಂದು ಸಂದೇಶ, ಇದು ಹೆಣ್ಣು ಮಕ್ಕಳಿಗೆ ಒಂದು ಕೆಟ್ಟ ಸಂದೇಶ. ಯಾಕಂದ್ರೆ ಎಲ್ಲಾ ರೀತಿಯಲ್ಲಿ ಹೆಣ್ಮಕ್ಳು ಇದ್ದೇವೆ ಅಂದ್ರೆ ಎಲ್ಲರೂ ಹೆಣ್ಮಕ್ಳು ನಮ್ಗನ್ನೇ ನಮಗ್ ಕಾಣಂಗಿಲ್ಲ. ಇವ್ರೇನ್ ಹಾಸಿಗೆ ಎತ್ತಕ್ ಹೋಗಿದ್ರ ಅವ್ರು ನೋಡ್ಲಿಕ್ಕೆ, ಯಾವ ರೀತಿ ಮಾತಾಡ್ಲಿಕ್ಕೆ? ಅಂದ್ರೆ ಹೆಣ್ಮಕ್ಳು ಅಂದ್ರೆ ಒಂದು ಬಿಜೆಪಿ ಅವರಿಗೆ ಏನಾಗಿದೆ ಅಂದ್ರೆ ಒಂದು ಸಲೀಸು ಮಾತು. ಹಿಂದಕ್ಕೊಮ್ಮೆ ಜಾರಕಿಹೊಳಿ ಅವರು ಅದೇ ರೀತಿ ಮಾತಾಡಿದ್ರು, ಈಗ ಮತ್ತೆ ಸಿ ಟಿ ರವಿ ಅವರು. ನಮ್ಮವ್ರು ಯಾರನ್ನ ಹೆಣ್ಮಕ್ಳ ಬಗ್ಗೆ ಕಾಂಗ್ರೆಸ್ನವ್ರು ಎಂದಾದ್ರೂ ಒಂದಿನ ಮಾತಾಡಿದಾರೆ ಈ ರೀತಿ? ಮುಂದಿನ ದಿನಗಳಲ್ಲಿ ಅವ್ರ ಮನೆ ಮುಂದೆ ಹೋಗಿ ನಾವೆಲ್ಲ ಲೇಡೀಸ್ ಹೋಗಿ ಧರಣಿ ಕುಂದಿರ್ತೀವಿ. ಅವ್ರ ಮನೆ ಹೆಣ್ಮಕ್ಳು ಬಂದು ಕ್ಷಮೆ ಕೇಳ್ಬೇಕು. ಆ ರೀತಿ ಹೋಗಿ ನಾವು ಧರಣಿ ಬೆಂಗಳೂರಲ್ಲಿ ಮಾತ್ರ ನಾವು ಕುಂದಿರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ ನಾ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ವಂದನಾ, ಪ್ರತಿಭಾ ರೆಡ್ಡಿ, ಭಾರತಿ, ಜ್ಯೋತಿ ಪತ್ರಿಕಾಗೋಷ್ಠಿಯಲ್ಲಿದ್ದರು.